ತಾಲೂಕು ಬಹಳ ವೇಗವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಬೆಳವಣಿಗೆ ಕಾಣುವಂಥ ಈ ಸಂದರ್ಭ, ಅದು ಕಾಲೇಜುಗಳ ಸಂಖ್ಯೆ ಇರ್ಬೋದು, ವಿದ್ಯಾರ್ಥಿಗಳ ಸಂಖ್ಯೆ ಇರ್ಬೋದು, ತಾಲೂಕಾ ಮಟ್ಟದಲ್ಲಿ ರಾಜ್ಯದಲ್ಲಿಯೇ ಒಂದನೇ ಸ್ಥಾನ ಇರ್ಬೋದು ಅಂತ ನಾನು ಭಾವಿಸ್ತೇನೆ. ಅಂಕಿ ಸಂಖ್ಯೆ ಗೊತ್ತಿಲ್ಲ ನನಗೆ. ಸುಮಾರು ಇಪ್ಪತ್ತೊಂದು ಇಪ್ಪತ್ತೆರಡು ಪದವಿ ಕಾಲೇಜುಗಳು, ಸುಮಾರು ಮೂವತ್ತೈದು
ನಲವತ್ತು ಮೇಲೆ ಅದ ಸರ್ ಪಿ ಯು.
ಮೂವತ್ತೆಂಟು ಮೂವತ್ತೆಂಟು ಪಿ ಯು ಕಾಲೇಜ್ ಅದಾವೆ.
ಪಿ ಯು ಸಿ ಮೂವತ್ತೆಂಟು ಮೂವತ್ತೆಂಟು ಸರ್.
ಮೂವತ್ತೆಂಟು ಪಿ ಯು ಕಾಲೇಜುಗಳು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವ ತಾಲೂಕಿನಲ್ಲೂ ಕೂಡ ಇಷ್ಟು ಇರಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ. ಒಟ್ಟಾರೆಯಾಗಿ ಎಲ್ಲ ಕ್ಷೇತ್ರಗಳಲ್ಲಿ ವೇಗವಾಗಿ ಬೆಳವಣಿಗೆ ಆಗುವಂಥ ಈ ಒಂದು ಸಿಂಧನೂರು ತಾಲೂಕ ಎಷ್ಟು ಹಿಂದುಳಿದಿತ್ತೋ ಅಷ್ಟೇ ವೇಗವಾಗಿ ಶೈಕ್ಷಣಿಕ ಬೆಳವಣಿಗೆಯನ್ನು ಇವತ್ತು ಕಾಣ್ತಾ ಇದೆ ಅನ್ನುವಂಥದ್ದು ಬಹಳ ಸಂತೋಷದ ವಿಚಾರ. ಹಾಗಾಗಿ ಸಿಂಧನೂರಲ್ಲಿ ಸರ್ಕಾರಿ ಹುದ್ದೆಗಳನ್ನು ಹೊಂದಲಿಕ್ಕೆ, ಅದು ಎಸ್ ಡಿ ಎ ಎಫ್ ಡಿಯಿಂದ ಹಿಡಿದು class one, class two, class ತ್ರೀವರೆಗೆ, class four ಮತ್ತು ಕೆ ಎಸ್ I ಎಸ್ವರೆಗೂ ಕೂಡ ಸರಿಯಾದ ಒಂದು ಕೋಚಿಂಗ್ ಸೆಂಟರ್ಗಳು ನಮ್ಮಲ್ಲಿ ಕೊರತೆ ಇತ್ತು. ನಮ್ಮ ಭಾಗದ ನಮ್ಮ ತಾಲೂಕಿನ ವಿದ್ಯಾರ್ಥಿಗಳು ಧಾರವಾಡ, ಬೆಳಗಾವಿ, ಧಾರವಾಡ, ಬೆಂಗಳೂರು ಮತ್ತು ಹೈದರಾಬಾದಿಗೆ ಹೋಗಿ ಕೋಚಿಂಗನ್ನು ಪಡೆಯುವಂಥ ಒಂದು ಸಂದರ್ಭ ಇವತ್ತು ಕೂಡ ಭಾಳಷ್ಟು ವಿದ್ಯಾರ್ಥಿಗಳು ಧಾರವಾಡದಲ್ಲಿ ಇವತ್ತು ಕೋಚಿಂಗ್ ಪಡೀತಾ ಇದ್ದಾರೆ, ಬೆಂಗಳೂರಲ್ಲಿ ಕೋಚಿಂಗ್ ಪಡೀತಾ ಇದ್ದಾರೆ. ಹಾಗಾಗಿ ನಾವು ಸಿಂಧನೂರಲ್ಲಿ ಯಾಕೆ ಒಂದು ಕೋಚಿಂಗ್ ಸೆಂಟರ್ ಪ್ರಾರಂಭ ಮಾಡಬಾರ್ದು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಮತ್ತು ನಾನು ನಮ್ಮ ತುಂಗಭದ್ರಾ ಸೌಹಾರ್ದ ಸಹಕಾರಿ ವಾರ್ಷಿಕ ಮಹಾ ಮಹಾಸಭೆಯಲ್ಲಿ ನಾನು ಘೋಷಣೆ ಕೂಡ ಮಾಡಿದ್ದೆ, ನಮ್ಮ ಸಂಸ್ಥೆಯಿಂದ ಸಿಂಧನೂರಲ್ಲಿ ಒಂದು ಕೋಚಿಂಗ್ ಸೆಂಟರ್ ಪ್ರಾರಂಭ ಮಾಡಬೇಕು, ನಮ್ಮ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು.
ಸಹಜವಾಗಿ ಧಾರವಾಡ ಇರ್ಬೋದು, ಬೆಂಗಳೂರು ಇರ್ಬೋದು, ಹೈದರಾಬಾದ್ ಇರ್ಬೋದು, ಒಬ್ಬ ವಿದ್ಯಾರ್ಥಿ ಕೋಚಿಂಗ್ ಕೋಚಿಂಗಿಗೆ ಹೋಗಬೇಕು ಅಂದರೆ ತಿಂಗಳಿಗೆ ಒಂದು ಲಕ್ಷ ಮೇಲೆ ಖರ್ಚು ಮಾಡುವಂತಹದ್ದು ಬರ್ತದೆ. ಮತ್ತು ಸಿಂಧನೂರಲ್ಲೇ ಕೋಚಿಂಗ್ ಸೆಂಟರ್ ಪ್ರಾರಂಭ ಆಗೋದ್ರಿಂದ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಭಾಳ ಅನುಕೂಲ ಆಗ್ತದೆ. ಹಾಗಾಗಿ ನಾವು, ನಾನು, ಬಿರ್ಪನಗೌಡರು, ನಮ್ಮ ಅವಿನಾಶ್ ಅವರು ನಮಗೆ ಕೈ ಜೋಡಿಸಿರ್ತಕ್ಕಂಥದ್ದು, ಜೊತೆಗೆ ನಮ್ಮ ಚಿದಾನಂದ ಗುರುಗಳ ಹೆಸರು ಹೇಳಬೇಕು ಬೇಡ ಗೊತ್ತಿಲ್ಲ, ಎಂಪ್ಲಾಯಿಗಳಾಗ್ತಾರೆ ಅವರು, ನಡೀತೆ. ಚಿದಾನಂದ ಗುರುವಿನವರು ಇರ್ಬೋದು, ನಮ್ಮ ಶರಣಪ್ಪ ಹೊಸಳ್ಳಿ ಈಜೆಯವರು ಇರ್ಬೋದು, ಎಲ್ಲರೂ ಸೇರಿ ಚಿಂತನೆ ಮಾಡುವುದರ ಮೂಲಕ ನಾವೊಂದು ಕೋಚಿಂಗ್ ಸೆಂಟರ್ ಪ್ರಾರಂಭ ಮಾಡೋಣ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಈಗಾಗಲೇ ಒಂದು ನಮ್ಮ ಚಿಹ್ನೆಯನ್ನು ಮತ್ತು ಹೆಸರನ್ನು ಕೂಡ ಘೋಷಣೆ ಮಾಡಿದ್ದೇವೆ. Vivek I A S and K S academy Sindhanur ಅಂಥೇಳಿ. ಇದಕ್ಕೊಂದು ಟ್ರಸ್ಟ್ ಮಾಡ್ತೇವೆ, ನಮ್ಮದಾದ ಒಂದು ಟ್ರಸ್ಟ್ ಮಾಡ್ತೇವೆ, ಇನ್ನೂ ಮಾಡಿಲ್ಲ. ಈಗ ಪೇಪರ್ ರೆಡಿ ಮಾಡಿದ್ದೇವೆ, ರಿಜಿಸ್ಟರ್ ಆಗಬೇಕಾಗಿದೆ ಅಷ್ಟೇ. ಇದೇ ಹೆಸರಿನಲ್ಲಿ ಒಂದು ಟ್ರಸ್ಟ್ ಮಾಡ್ತೇವೆ. ಟ್ರಸ್ಟ್ ಮಾಡಿ ನಾವು ಇದೇ ಇಪ್ಪತ್ನಾಲ್ಕನೇ ತಾರೀಕು ನಾಳೆ ನಾಳೆನೇ ಪೂಜೆ ಮಾಡೋದ್ರ ಮೂಲಕ ಪ್ರಾರಂಭಿಸೋ ಪ್ರಾರಂಭಿಸಬೇಕು ಅಂಥೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಮತ್ತು ನಮಗೆ ಸಹಕಾರಿಯಾಗಿ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಬೆಂಗಳೂರಿನ ಇನ್ಸೈಟ್ ಅಕಾಡೆಮಿ ಸೆಂಟರ್ ವಿನಯ್ ಅಂತ ಇದ್ದಾರೆ, ನಡೆಸ್ತಾ ಇದ್ದಾರೆ ಅವರು. ವಿಶೇಷವಾಗಿ ಅವರು ಧಾರವಾಡ, ಶ್ರೀನಗರ, ಹೈದರಾಬಾದು, ಡೆಲ್ಲಿ ಎಲ್ಲ ಕಡೆಗೂ ಕೂಡ ಅವ್ರ ಬ್ರ್ಯಾಂಚಸ್ ಇರ್ತವೆ. ಇನ್ಸೈಟ್ನವರ ಸಹಕಾರ ಸಹಯೋಗ ನಮ್ಮ ಜೊತೆಗೆ ಇರ್ತಕ್ಕಂಥದ್ದು. ಈಗ ಪ್ರಾರಂಭದಲ್ಲಿ ನಾವು ಆನ್ಲೈನ್ ಕ್ಲಾಸ್ಗಳನ್ನು ಪ್ರಾರಂಭ ಮಾಡ್ತೇವೆ. ಅಲ್ಲ, ಈಗ ಸದ್ಯ ಆನ್ಲೈನ್ ಅಂತ ಇಟ್ಕೊಳ್ಳೋಣ, ಆಫ್ಲೈನ್ಗೂ ಪ್ಲಾ ಪ್ಲಾನ್ ಇದೆ ನಮ್ಮದು. ಆನ್ಲೈನ್ ಕ್ಲಾಸ್ಗಳನ್ನು ಪ್ರಾರಂಭ ಮಾಡ್ತೇವೆ. ಸದ್ಯದಲ್ಲಿ ನಮ್ಮ ಅವಿನಾಶ್ ಅವರು, ಇವರು ಮೂರು ಸಲ ಅಟೆಂಪ್ಟ್ ಮಾಡಿದ್ರು, ಯು ಪಿ ಎಸ್ ಸಿ ಮತ್ತು ಕೆ ಎಸ್ಗೆ ಅಟೆಂಡ್ ಆಗಿ ಟ್ರೈ ಮಾಡಿರ್ತಕ್ಕಂಥ ಅವಿನಾಶ್ರವರು ಕೂಡ ಈ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡು ಇಲ್ಲಿ ಸಂದರ್ಭ ಬಂದರೆ ಆಫ್ಲೈನ್ ಕ್ಲಾಸ್ಗಳನ್ನು ಅವ್ರು ನಡೆಸ್ಕೊಂಡು ಹೋಗಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡಿದ್ದಾರೆ. ಮತ್ತು ನಮ್ಮ ವಿರೂಪನಗೌಡರು ಇದರ ಉಸ್ತುವಾರಿಯನ್ನು ನೋಡ್ಕೊಂಡು ಹೋಗ್ತಾರೆ. ಮತ್ತು ಇದಲ್ಲದೆ ಆಫ್ಲೈನ್ ಆನ್ಲೈನ್ ಎರಡೂ ಕೂಡ ಈಗ ಸದ್ಯಕ್ಕೆ ನಾವು ನಾಳೆ ಸ್ಟಾರ್ಟ್ ಮಾಡೋದು ಆನ್ಲೈನ್ ಸ್ಟಾರ್ಟ್ ಮಾಡ್ತೇವೆ, ಆಫ್ಲೈನ್ ಗುರಿಯನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ. ಆಫ್ಲೈನು ನಮಗೆ ಸಂಪನ್ಮೂಲ ವ್ಯಕ್ತಿಗಳು ನಮ್ಮ ಧಾರವಾಡದಿಂದ ನಮ್ಮ ಸಿಂಧನೂರವರೇ ಆದಂಥ ಜಗದೀಶ್ ಅವರು ಅವರು ವಾರಕ್ಕೊಮ್ಮೆ ನಮಗೆ ಬರಲಿಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಮತ್ತು ಈ ಇನ್ಸೈಟು ಸಂಸ್ಥೆಯಿಂದ ತಿಂಗಳಿಗೊಂದು ಸಲ ಒಬ್ಬ ಸಂಪನ್ಮೂಲ ವ್ಯಕ್ತಿಗಳು, ತಿಂಗಳಿಗೆ ಒಂದು ಸಲ ಅಂತ ಹೇಳಿದ್ದಾರೆ, ಬಟ್ ಸಾಧ್ಯ ಆದರೆ ಹದಿನೈದು ದಿವ್ಸಕ್ಕೆ ಒಂದು ಸಲನೂ ಕೂಡ ಒಬ್ಬ ವ್ಯಕ್ತಿನ ಕಳಿಸ್ತು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮತ್ತು ಧಾರವಾಡದಲ್ಲಿ ಇನ್ನೂ ಕೆಲವ್ರ ಜೊತೆ ಮಾತಾಡಿದ್ದೇವೆ, ಬಿಜಾಪುರದಲ್ಲಿ ಕೆಲವ್ರ ಜೊತೆ ಮಾತಾಡಿದ್ದೇವೆ. ಸಂಪನ್ಮೂಲ ವ್ಯಕ್ತಿಗಳನ್ನು ನಾವು ನೋಡ್ತಾ ಇದ್ದೇವೆ. ಇನ್ನು ಸಾಧ್ಯವಾದಷ್ಟು ತೀವ್ರ ಸಂಪನ್ಮೂಲ ಸಂಪ ನಮ್ಮಲ್ಲೂ ಸಾಕಷ್ಟು ಜನ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ ಸಿಂಧನೂರಲ್ಲಿ ಕೂಡ, ಅವ್ರನ್ನೂ ಕೂಡ ನಾವು ಸಂಪರ್ಕಿಸ್ತಾ ಇದ್ದೇವೆ. ಹಾಗಾಗಿ ಕೆಲವೇ ದಿವಸಗಳ ನಂತರ ನಾವು ಆಫ್ಲೈನ್ ಕೂಡ ಪ್ರಾರಂಭ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ನೀವೆಲ್ಲರೂ ಕೂಡ ಬರಬೇಕು ನಾಳೆಗೆ ಅಂಥೇಳಿ ಕೂಡ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಶೈಕ್ಷಣಿಕ ಒಂದು ಹೊಸ ಯುಗ ಪ್ರಾರಂಭ ಆಗುವಂಥ ಸಂದರ್ಭ. ಯಾಕೆ ಇದಕ್ಕೆ ಮಹತ್ವ ಬರ್ತಿದೆ ಅಂತಂದರೆ, ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಭಾಳ ಅನುಕೂಲ ಆಗಿರೋದ್ರಿಂದ ಈ ಒಂದು ಹತ್ತು ವರ್ಷದಲ್ಲಿ ನಮ್ಮ ಸಿಂಧನೂರಿನಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ಕೆ ಎಸ್ ಆದವರು ಸಿಗ್ತಾರೇನೋ ಅಂತ ನನಗನ್ನಿಸ್ತದೆ ಈ ಒಂದು ಹತ್ತು ವರ್ಷದಲ್ಲಿ. ಹಾಗಾಗಿ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ನ ಸದುಪಯೋಗವನ್ನು ನಮ್ಮ ಭಾಗದ ವಿದ್ಯಾರ್ಥಿಗಳು ಪಡ್ಕೊಳ್ಬೇಕು ಅಂದರೆ ಅವರಿಗಿಂಥ ತರಬೇತಿಗಳ ಅವಶ್ಯಕತೆ ಭಾಳಷ್ಟಿದೆ. ಆ ಕಾರಣಕ್ಕೆ ಇವತ್ತು ಈ ಒಂದು ವಿವೇಕ ಅಕಾಡೆಮಿಯಿಂದ ನಮ್ಮ ಭಾಗದ ಮಕ್ ವಿದ್ಯಾರ್ಥಿಗಳಿಗೆ ಜಾಸ್ತಿ ಜಾಸ್ತಿ ಅನುಕೂಲ ಆಗ್ಬೋದು ಅನ್ನುವಂಥ ಭಾ ಭಾವನೆಯನ್ನು ಇಟ್ಕೊಂಡಿದ್ದೇವೆ. ಮತ್ತು ನಾವು ಕಡಿಮೆ ಫೀಸಿನಲ್ಲಿ ಈ ಒಂದು ಸವಲತ್ತನ್ನು ಒದಗಿಸಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಇದರ ಸದುಪಯೋಗವನ್ನು ಈ ಭಾಗದ ಹೈದರಾಬಾದ್ ಕರ್ನಾಟಕ ಭಾಗದ ಸುಮಾರು ಮೂರ್ನಾಲ್ಕು ಜಿಲ್ಲೆ, ನಮ್ಮ ಬಳ್ಳಾರಿ ಇರ್ಬೋದು, ಕೊಪ್ಪಳ ಇರ್ಬೋದು, ರಾಯಚೂರು ಇರ್ಬೋದು, ಈ ಮೂರ್ನಾಲ್ಕು ಜಿಲ್ಲೆಯ ವಿದ್ಯಾರ್ಥಿಗಳು ಈ ಸೌಲಭ್ಯವನ್ನು ಪಡ್ಕೊಳ್ಬೇಕು ಅನ್ನುವಂಥ ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೇನೆ. ಹಾಗಾಗಿ ಹೆಚ್ಚು ಜನ ಇದಕ್ಕೆ ಸಹಕರಿಸ್ತಾರ ಅಂತಕ್ಕಂಥ ಭಾವನೆ ಇಟ್ಕೊಂಡಿದ್ದೇವೆ. ಮತ್ತು ಇವತ್ತು ನಾವು ಈ ಸಿಂಧನೂರಲ್ಲಿ ಸಾಯಂಕಾಲ ಎಲ್ಲ ಉಪನ್ಯ ಪ್ರಿನ್ಸಿಪಾಲರು ಒಂದು ಸಭೆಯನ್ನು ಕೂಡ ಕರೆದಿದ್ದೀವಿ ಇವತ್ತು ಸಾಯಂಕಾಲ. ಅವ್ರ ಜೊತೆಗೂ ಕೂಡ
ನೋಡಿ ಸರ್.
ಮಾತುಕತೆ ಮಾಡೋದ್ರ ಮೂಲಕ ಸಿಂಧನೂರಲ್ಲಿ ಈ ಒಂದು ಸಂಸ್ಥೆಗೆ ತಮ್ಮೆಲ್ಲರ ಸಹಕಾರ ಕೇಳಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಸಭೆಯನ್ನು ಕರೆದಿದ್ದೀವಿ. ಒಟ್ಟಾರೆಯಾಗಿ ಎಲ್ಲರ ಸಹಕಾರ ಭಾಳ ಮುಖ್ಯ. ಬೇರೆ ಕಡೆ ಹೋಗಿ ಹಣ ಖರ್ಚು ಇರ್ಬೋದು, ಮಾನ್ವಿ ಇರ್ಬೋದು, ಈ ರೀತಿ ನಮ್ಮ ಸುತ್ತಮುತ್ತ ಎಲ್ಲ ತಾಲೂಕುಗಳಿಗೂ ಕೂಡ ನಾವು ಪ್ರಚಾರ ಮಾಡೋದ್ರ ಮೂಲಕ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಈ ಸೌಲಭ್ಯವನ್ನು ಒದಗಿಸುವಂಥ ವ್ಯವಸ್ಥೆಯನ್ನು ಮಾಡುವ ಪ್ರಯತ್ನದಲ್ಲಿ ನಾವಿದ್ದೀವಿ. ಲಿಮಿಟ್ ಅಂತ ಏನು ನಾವು ಇಲ್ಲಿ ಮಾಡಿಲ್ಲ. ಇನ್ನು ಇದರಲ್ಲಿ ಈ ಹಾಲ್ನಲ್ಲೇ ಒಂದು ಎಪ್ಪತ್ತು ಎಂಬತ್ತು ಜನ ಇಡಿಸ್ಬೋದು, ನೂರು ಜನ ಇಡಿಸ್ಬೋದು. ಇನ್ನು ಸ್ವಲ್ಪ ನಾವು ಯಾಕಂದ್ರೆ ನೂರು ಜನ ಇಡಿಸ್ತದೆ ಇದರಲ್ಲಿ.
ಜಾಸ್ತಿ ಇತ್ತಲ್ಲ.
ನೋಡ್ತೇವೆ ಇನ್ನು ಎಷ್ಟು ಅಡ್ಮಿಷನ್ ಬರ್ತವೆ. ಈಗ ನಮಗೊಂದು ಮೂವತ್ತರವರೆಗೆ ಅಡ್ಮಿಷನ್ ಬರ್ಬೋದು. ಇವತ್ತು ಇವತ್ತಿನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಡ್ಮಿಷನ್
ಫೀಸ್ ಸ್ಟ್ರಕ್ಚರ್ ಎಷ್ಟಿರ್ಬೋದು ಸರ್ ಅಂದಾಜು Off the record?
ಸ್ಟಾರ್ಟಿಂಗ್.
ಹಿಡಿದು ಎಲ್ಲ ಇದಕ್ಕೂ ಕೂಡ ಇದು ಅನುಕೂಲ ಆಗುತ್ತೆ.